ಜಾಲವಾಡಗಿ ಏತ ನೀರಾವರಿಯ ನೂರ ತೊಂಬತ್ತೇಳು ಕೋಟಿ ಹಣ ವಾಪಸ್ ಪಡೆದ ಸರ್ಕಾರದ ವಿರುದ್ಧ ಮುಂದಿನ ದಿನಗಳಲ್ಲಿ ಪಾದಯಾತ್ರೆ ಮಾಡುತ್ತೇನೆ, ಶಾಸಕ ಚಂದ್ರು ಲಮಾಣಿ. ಬಾಗೇವಾಡಿ ಮತ್ತು ಮುಂಡರಗಿಯಲ್ಲಿ ಮೂವತ್ತೆರಡು ಲಕ್ಷ ರೂಪಾಯಿ ವೆಚ್ಚದ ಕಾಮಗಾರಿಗಳ ಭೂಮಿ ಪೂಜೆ ಸಲ್ಲಿಸಿದ ಚಂದ್ರು ಲಮಾಣಿ. ಬಾಗೇವಾಡಿ ಗ್ರಾಮದ ಬಹುದಿನಗಳ ಬೇಡಿಕೆಯಾಗಿದ್ದಂತಹ ಸಾಂಸ್ಕೃತಿಕ ಭವನ ಮತ್ತು ಸಿಸಿ ರಸ್ತೆ ಈ ಗ್ರಾಮಸ್ಥರ ಮನದಲ್ಲಿ ನೆಲೆಸುವಂತ ಇಂದು ಭೂಮಿ ಪೂಜೆಯ ಮೂಲಕ ನನಸಾಗುತ್ತಿದೆ ಎಂದು ಮುಂಡರಗಿ ತಾಲೂಕಿನ ಬಾಗೇವಾಡಿ ಗ್ರಾಮದಲ್ಲಿ ಭೂಮಿ ಪೂಜೆ ಸಲ್ಲಿಸಿ ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರದ ಶಾಸಕ ಚಂದ್ರು ಲಮಾಣಿ ಹೇಳಿದರು. ಕಾರ್ಯಕ್ರಮದ ಕುರಿತು ಪ್ರಾಸ್ತಾವಿಕವಾಗಿ ಮಾತನಾಡಿದ ಕುಮಾರಸ್ವಾಮಿ ಹಿರೇಮಠ, ಈ ಹಿಂದೆ ಸಾಂಸ್ಕೃತಿಕ ಭವನ ನಿರ್ಮಾಣಕ್ಕೆ ಇಪ್ಪತ್ತು ಲಕ್ಷ ರೂಪಾಯಿ ಅನುದಾನ ಮಂಜೂರಾಗಿದ್ದು, ಅದನ್ನ ಮತ್ತೆ ಸರ್ಕಾರ ವಾಪಸ್ ಪಡೆದು ಈ ಭಾಗದ ಜನರ ಕನಸಿಗೆ ನೀರು ಹಾಕಿತ್ತು. ಆದರೆ ಈಗಿರುವ ಶಾಸಕರು ಈ ಗ್ರಾಮಸ್ಥರ ಹಲವಾರು ಸಮಸ್ಯೆಗಳನ್ನ ಬಗೆಹರಿಸುತ್ತಾ ಬಂದಿದ್ದು, ಇದನ್ನೂ ಕೂಡ ಮತ್ತೆ ತಮ್ಮ ಅನುದಾನದಲ್ಲಿ ಹತ್ತು ಲಕ್ಷ ರೂಪಾಯಿ ನೀಡುವ ಮೂಲಕ ಭೂಮಿ ಪೂಜೆ ಸಲ್ಲಿಸಿದ್ದಾರೆ. ಬಾಗೇವಾಡಿ ಗ್ರಾಮ ಬಿಜೆಪಿ ತವರೂರು. ನಮ್ಮ ಶಾಸಕರು ಕೂಡ ಈ ಗ್ರಾಮಸ್ಥರಿಗೆ ಕೊಟ್ಟ ಮಾತು ಉಳಿಸಿಕೊಂಡಿದ್ದಾರೆ ಎಂದರು. ನಂತರ ಮಾತನಾಡಿದ ಬಿಜೆಪಿ ಮಂಡಲದ ಅಧ್ಯಕ್ಷರಾದ ಹೇಮಗಿರೀಶ ಹಾವಿನಾಳ, ಆಡಳಿತದಲ್ಲಿರುವ ಕಾಂಗ್ರೆಸ್ ಸರ್ಕಾರ ಸುಳ್ಳು ಭರವಸೆಯ ಮೂಲಕ ನೀಡಿರುವ ಅನುದಾನ ವಾಪಸ್ ಪಡೆದು ಅಭಿವೃದ್ಧಿ ಕಾಮಗಾರಿಗಳನ್ನ ಮಾಡಲು ಸಾಧ್ಯವಾಗುತ್ತಿಲ್ಲ. ಆದರೆ ಶಾಸಕರಾದ ಚಂದ್ರು ಲಮಾಣಿಯವರು ಬದ್ಧತೆಯಿಂದ ಕ್ಷೇತ್ರದ ಅಭಿವೃದ್ಧಿಗಾಗಿ ಅಧಿವೇಶನದಲ್ಲಿಯೇ ಧ್ವನಿ ಎತ್ತಿ ಎಲ್ಲಾ ಯೋಜನೆಗಳನ್ನ ಕ್ಷೇತ್ರಕ್ಕೆ ತರುವ ಕೆಲಸ ಮಾಡುತ್ತಿದ್ದಾರೆ. ನೀವು ವಿದ್ಯಾವಂತರನ್ನು ನೋಡಿದ್ದೀರಿ, ಬುದ್ಧಿವಂತರನ್ನು ನೋಡಿದ್ದೀರಿ, ಆದರೆ ಪ್ರಜ್ಞಾವಂತ ಶಾಸಕರು ಡಾಕ್ಟರ್ ಚಂದ್ರು ಲಮಾಣಿ ಎಂದರು. ಭೂಮಿ ಪೂಜೆ ಸಲ್ಲಿಸಿ ಮಾತನಾಡಿದ ಶಾಸಕ ಚಂದ್ರು ಲಮಾಣಿಯವರು, ಕಲೆಯ ತವರೂರು ಬಾಗೇವಾಡಿ ಗ್ರಾಮ. ಈ ಗ್ರಾಮದಲ್ಲಿ ಕಲೆಯ ಜೀವಂತವಾಗಿದ್ದು, ಕಲಾವಿದರ ಬಹುದಿನದ ಬೇಡಿಕೆ ಕಲಾಭವನ. ನಾನು ಶಾಸಕನಾದಾಗಿನಿಂದ ಈ ಗ್ರಾಮದ ಸಾಕಷ್ಟು ಸಮಸ್ಯೆಗಳನ್ನ ಆಲಿಸಿದ್ದು, ಒಂದೊಂದಾಗಿ ಸರಿಪಡಿಸುತ್ತಾ ಬಂದಿದ್ದು, ಆದರೆ ಈ ಭಾಗದ ರೈತರ ಉಜ್ವಲ ಕನಸಾದ ಜಾಲವಾಡಗಿ ಏತ ನೀರಾವರಿ ಕೆರೆ ತುಂಬಿಸುವ ಯೋಜನೆ, ಈ ಯೋಜನೆಯಿಂದ ಕೆರೆಗಳು ತುಂಬಿದರೆ ಅಂತರ್ಜಲ ಹೆಚ್ಚಾಗಿ ರೈತರು ಉತ್ತಮ ಬೆಳೆ ಬೆಳೆಯಲು ಸಾಧ್ಯವಾಗುತ್ತದೆ. ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿದ್ದಾಗ ನೂರ ತೊಂಬತ್ತೇಳು ಕೋಟಿ ಹಣ ನೀಡಿ ಭೂಮಿ ಪೂಜೆ ಮಾಡಿತ್ತು. ಆದರೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಆ ಹಣವನ್ನ ವಾಪಸ್ ಪಡೆದಿದ್ದು, ಸರ್ಕಾರಕ್ಕೆ ಈಗಾಗಲೇ ಸಾಕಷ್ಟು ಬಾರಿ ಅನುದಾನ ನೀಡುವಂತೆ ಮನವಿ ಮಾಡಿದ್ದೇವೆ. ಇಷ್ಟಾದರೂ ಸರ್ಕಾರ ಎಚ್ಚೆತ್ತುಕೊಳ್ಳುತ್ತಿಲ್ಲ. ಜಾಲವಾಡಗಿ ಏತ ನೀರಾವರಿಗಾಗಿ ಮುಂದಿನ ದಿನಗಳಲ್ಲಿ ಮುಂಡರಗಿಯಿಂದ ಜಾಲವಾಡಿಗೆವರೆಗೂ ಪಾದಯಾತ್ರೆ ಮಾಡುವ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ನೀಡುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಬಾಗೇವಾಡಿ ಗ್ರಾಮದ ಮುಖಂಡರುಗಳು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಸದಸ್ಯರುಗಳು, ಮುಂಡರಗಿಯ ಬಿಜೆಪಿ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಸಿಕ್ಕಿರೋದು ನಮಗ ಒಂದು ಸುದೈವ. ಇನ್ನು ಮುಂದೆ ಬರುವಂತ ದಿನಮಾನಗಳು ನಮ್ದು ಏನಪ್ಪಾ ಅಂತಂದ್ರೆ ಗೌರ್ಮೆಂಟ್ ಇಲ್ಲ.
ಶಾಸಕರೊಮ್ಮೆ ಇದ್ರಾಗ ನೋಡ್ರಿ, ವಿಧಾನಸೌಧದೊಳಗೆ ಮಾತಾಡ್ರ ಏನಪ್ಪಾ ಅಂತಂದ್ರ ಇವತ್ತು ಹದಿನೈದು ನೂರು ಅರ್ಜಿ ಬರ್ತಾವ ಗಂಗಾ ಕಲ್ಯಾಣದ. ಹದಿನೈದು ನೂರು ಅರ್ಜಿ ಬಂದ್ರ ಇವತ್ತು ಕ್ಷೇತ್ರಕ್ಕೆ ಒಂದು ಎರಡು ಬೋರ್ ಕೊಡ್ತಕ್ಕಂಥ ವ್ಯವಸ್ಥೆ ಆಗೈತಿ. ಅದಕ್ಕ ಒಂದು ಎರಡು ನೀವು ಮುಕ್ತ ಉಪಾಯ ಕೊಡಂತ ಕೆಲಸ ಬೇಡ, ಅದನ್ನು ಕೂಡ ನೀವು ವಾಪಸ್ ತಗೋರಿ. ಯಾಕಂದ್ರೆ ಜನರಿಗೆ ನೀವು ಗಂಗಾ ಕಲ್ಯಾಣ ಕೊಟ್ಟಿವಿ ನಾವು ಶಾಸಕರಿಗೆ ಅಂತ ಹೇಳಿ ಒಂದು ಎರಡು ಕೊಟ್ರ ಹದಿನೈದು ನೂರು ಮಂದಿ ಜನಕ್ಕೆ ನಾನು ಅನ್ಯಾಯ ಮಾಡಿದಂಗೆ ಆಗುತ್ತಾ. ಅದಕ್ಕೆ ಕೊಟ್ರ ನೂರು ಎರಡು ನೂರು ಗಂಗಾ ಕಲ್ಯಾಣ ಕೊಡ್ರಿ, ನಿಜವಾದಂತ ಬಡವ್ರ ಗಂಗಾ ಕಲ್ಯಾಣ ಕೊಡಕ್ ಅನುಕೂಲ ಆಗುತ್ತೆ. ಒಂದ್ ಎರಡು ಕೊಟ್ಟು ನೀವು ಕೊಟ್ಟಿನಿ ಅಂತ ಹೇಳೋದ್ ಬೇಡ, ನಾನು ಒಳ್ಳೆ ತಗೋರಿ ಅಂತ ವಿಧಾನಸೌಧದೊಳಗೆ ಪ್ರಶ್ನೆ ಮಾಡ್ತಕ್ಕಂಥ ನಮ್ಮ ಭಾಗದ ಶಾಸಕರನ್ನ ಹೆಮ್ಮೆ ಆಗತ್ತೆ ಇವತ್ತು.
ಸುಮಾರು ಅವತ್ತು ಅರ್ಜನ್ಕೇರಿ ರಸ್ತೆ ಇರ್ಬೋದು, ಇಲ್ಲಿ ಕಾಂಕ್ರೀಟ್ ರಸ್ತೆ ಇರ್ಬೋದು. ಮತ್ತು ಇಲ್ಲಿ ನಮ್ಗೆ ಸಾಕಷ್ಟು ಸಲ ಹೇಳ್ತಿದ್ರು, ಹೇಳಿದ್ರು ಅದು ಯಾವ್ದಾರ ಒಂದು ಸ್ಕೀಮ್ನಾಗ ಹಾಕನ ಹಾಕನ ಅದಕ್ಕೆ ಕಾಂಕ್ರೀಟ್ ರಸ್ತೆ ಅನ್ಕೊಂತ ಕುಂತಿದ್ವಿ. ಆದ್ರೆ ಸರ್ ತಾವ ಸ್ವತಃ ಮುತುವರ್ಜಿ ವಹಿಸಿ ಅದಕ್ಕೆ ತಮ್ಮ ಅನುದಾನದಿಂದ ಐದು ಲಕ್ಷ ಮತ್ತು ಹೇಳಿ ಇನ್ನೊಂದು ಊರ ಅನುದಾನದಿಂದ ಐದು ಲಕ್ಷ ಹತ್ತು ಲಕ್ಷ ರೂಪಾಯಿಯನ್ನ ಹಾಕಿಸಿ ಅದನ್ನ ನೆನಪಿಟ್ಟು ಅದನ್ನ ಕಾಂಕ್ರೀಟ್ ರಸ್ತೆ ಪೂರ ಮುಗಿಬೇಕಂತಂದು ಅವರೊಂದು ಒತ್ತಾಸೆ ಮಾಡಿದ್ರು. ಅದ್ರ ಜೊತೆಗೆ ಇದ್ರ ಬಗ್ಗೆ ಅನೇಕ ಸಲ ಪತ್ರ ಬರೆದು ನೀವು ಊರನ್ನಾರ್ಗಳಿಂದ ಭಾಳಷ್ಟು ಸಲ ಸರ್ ಹೇಳ್ತಿದ್ವಿ. ಸರ್ ಮತ್ತು ಬೆಂಗಳೂರಾಗ ಮಾತಾಡಿ ಇಲ್ಲಿ ಮಾತಾಡಿ ಅದು ಶೀಘ್ರವಾಗಿ ಕೆಲಸ ಪ್ರಾರಂಭ ಆಗಂತ ಇದನ್ನು ಮಾಡಿದ್ರು. ನಿಜಕ್ಕೂ ಅವರು ಶಾಸಕರು ಭಾಳಷ್ಟು ಕೆಳಹಂತದಿಂದ ಬಂದು ಬಡತನದಿಂದ ಬಂದು ಹಳ್ಳಿ ವಾತಾವರಣದಲ್ಲಿ ಬೆಳೆದು ಎಮ್ ಬಿ ಬಿ ಎಸ್ ಮಾಡಿ ಎಮ್ ಡಿ ಮಾಡಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಇಲ್ಲಿ ಶಾಸಕರು ಆದ ನಂತರ ಸದಾ ಅವರು ಯಾವ ಹಳ್ಳಿಗೆ ಏನು ಮಾಡಬೇಕು, ಜನರಿಗೆ ಏನು ಮಾಡಬೇಕು, ರೈತರಿಗೆ ಏನು ಮಾಡಬೇಕು, ನೀರಾವರಿದ ಹೆಂಗೆ, ಸರ್ಕಾರಿ ದವಾಖಾನೆ ಸವಲತ್ತು ಸಿಗೋದಿರ್ಬೋದು, ಕುಡಿಯೋ ನೀರಿಂದ ಇರ್ಬೋದು, ನಿಮಗೆಲ್ಲ ಗೊತ್ತಿರ್ಬೇಕು. ನಾವು ಒಮ್ಮೊಮ್ಮೆ ಬಿಡೋದೇ ಇಲ್ಲ ಅವರು. ಅದು ನಳದ್ದು ಜಲ್ ಜೀವನ್ ಮಿಷನ್, ಜಲ್ ಜೀವನ್ ಅವು ಅಧಿಕಾರಿಗಳಿಗೆ ಕಾಂಟ್ರಾಕ್ಟರ್ಗೆ ಸಾಕು ಬೇಕಾಗಿ ಹೋಗ್ಬಿಟ್ಟೈತಿ. ಎಲ್ಲಿ ಹೋದ್ರೂ ಬಿಡೋದಿಲ್ಲ ಅವ್ನು ನಳ ಚಾಲೂ ಮಾಡೋದು, ನೀರು ಬರ್ತೈತಿಲ್ಲ ಅನ್ನೋದು. ಅದನ್ನು C S R level meeting ಮಾಡಿ ವಿಧಾನಸಭಾ ಅಧಿವೇಶನದಾಗ ಎತ್ತಿ ಅಂದ್ರೆ ಒಬ್ಬರು ಶಾಸಕರಾದವ್ರು ಒಂದು ಬದ್ಧತೆ, ಒಂದು ಒಂದು ಏನಾದರೂ ಒಂದು ಕೆಲಸ ಮಾಡ್ಬೇಕಂದ್ರೆ ನಾವೇ ಇನ್ನೂ ಹೋಲ್ ಬಿಡ್ರಿ ಸರ್ ಅಂತಿರ್ತೀವಿ. ಹೋಲ್ ಬಿಡ್ರಿ ಹೋಲ್ ಬಿಡ್ರಿ ಅಂದ್ರೆ ಕೇಳಲ್ಲ ಅವ್ರು. ಅದೊಂದು ಗಟ್ರ ಆಗ್ಬೇಕಂದ್ರೆ ಗಟ್ರ ಆಗಬೇಕು, ಕಾಂಕ್ರೀಟ್ ರಸ್ತೆ ಆಗ್ಬೇಕಂದ್ರೆ ಆಗ್ಬೇಕು, ಅಲ್ಲಿ ಕುಡಿಯೋ ನೀರಿನ ನಳದಾಗ ನೀರು ಬರ್ಬೇಕಂದ್ರೆ ಬರಬೇಕು. ಅಂದ್ರೆ ಒಂದು ಬದ್ಧತೆ, ಕಮಿಟ್ಮೆಂಟ್ ಮನುಷ್ಯರು ಅವ್ರು. ಒಂದು ಬದ್ಧತೆ, ಒಂದು ಏನೋ ಮಾತು ಕೊಡ್ತೀವಿ. ಆಮೇಲೆ ಸುಳ್ಳ ಸುಳ್ಳೊಂದು ಏನಾರ ಹೇಳಿ ಹೋಗಂಗಿಲ್ಲ ಅವ್ರು. ಇದು ಮಾಡ್ತೀವಿ ಅಂದ್ರೆ ಮಾಡ್ತೀವಿ ಅಂತಾರೆ, ಮಾಡಲ್ಲ ಅಂದ್ರೆ ಮಾಡಲ್ಲ ಅಂತಾರೆ. ಒಮ್ಮೆ ಹ್ಞೂ ಅಂದಿಂದ ಯಾವುದೇ ಕಾರಣಕ್ಕೆ ಯಾರು ಏನು ಹೇಳಿದ್ರು ಚೇಂಜ್ ಆಗಂತ ಮನುಷ್ಯರು ಅವರಲ್ಲ. ಒಮ್ಮೆ ಹ್ಞೂ ಅಂದ್ರಂದ್ರೆ ಅದನ್ನ ಮಾಡಿಕೊಡ್ತಾರೆ, ಇಲ್ಲ ಅಂದ್ರೆ ನೇರವಾಗಿ ಇಲ್ಲ ಅಂತ ಹೇಳ್ತಾರೆ. ಬೇರೆ ರಾಜಕಾರಣಿಗಳಂಗೆ ಏನೇನಾರ ಒಂದು ಸುಳ್ಳು ಹೇಳಿ.
ತೆಗೀರಿ ಅನ್ನೋ ವಿಚಾರನ ನಾನು ಇವತ್ತಿನವರೆಗೂ ಯಾವ ಕಾರಣಕ್ಕೂ ಸಹಿತ ಅಂತ ವಿಷಯಗಳನ್ನ ನನ್ನ ಗಮನಕ್ಕೆ ತರಿಸಿಲ್ಲ.
ಎಷ್ಟೋ ಕಡೆ ಅಂಥದ್ದು ಏನಾರು ನಡೆಯಕತ್ತೈತೆ ಅಂದ್ರೆ ನಮ್ಮೆಲ್ಲ ಕಾರ್ಯಕರ್ತರು ನಿಂತ್ಕೊಂಡು ನೀವೇ ಮಾತಾಡ ನೀವೇ ಮಾಡ್ರಪ್ಪ, ಚಲೋ ಕೆಲಸ ಮಾಡ್ಕೊರಿ ಅನ್ನೋ ವಿಚಾರವನ್ನು ಸಹಿತ ನಾವು ಹೇಳ್ಸಿದ್ದೀವಿ. ಕೆಲವೊಂದು ವಿಶೇಷವಾಗಿ ಕೆಲವೊಂದು ಡಿಪಾರ್ಟ್ಮೆಂಟ್ ಅನ್ನೋಕ್ಕಿಂತ ಏನು land army, K R D L, ಕ್ರೈಡಲ್ ಅಂತ K R D L department ಇದೆ. ಎಷ್ಟರ ಮಟ್ಟಿಗೆ ಅಂದರೆ ಅವು ಎಷ್ಟು ಕೆಲಸ ನಿಂತು ಹೋಗಿದೆ ಗೊತ್ತಿಲ್ಲ, ಅವೆಲ್ಲ ಬಿಲ್ಲು ಸಹಿತ ತೆಗೆದುಕೊಂಡ್ಬಿಟ್ಟಿದ್ದಾರೆ. ಅಂಥ ಪರಿಸ್ಥಿತಿಯಾಗಿ ಇವತ್ತು ನಾವು ಅನುಭವಿಸಾಕತ್ತೀವಿ. ಅದಕ್ಕೆ ಇವತ್ತೇನು ನಿಮಗಿದು ಒಂದು ಭವನ ಆಗಬೇಕು, ಸಂಸ್ಕೃತಿ ಭವನ, ನಮ್ಮೆಲ್ಲ ಕಲಾವಿದರದರ ಅವ್ರು ದಯವಿಟ್ಟು ನೀವು ನಿಂತ್ಕೊಂಡು ಅದು ಏನೇನು ಆಗಬೇಕು ಅದನ್ನೆಲ್ಲವೂ ಸಹಿತ ನೀವು ಮಾಡಿಸ್ಕೊರಿ. ಅದ್ರ ಜೊತೆಯಲ್ಲಿ ಈಗ ದೇವಸ್ಥಾನದ ನಮ್ಮ ಆಂಜನೇಯ ದೇವಸ್ಥಾನಕ್ಕೆ ಏನೋ ಪಲ್ಲಕ್ಕಿಯನ್ನು ಹೊತ್ಕೊಂಡು ಹೋಗುವಂಥ ಸಮಯದಲ್ಲಿ ಆ ರಾಡಿ ಇರುವಂಥದ್ದನ್ನು ನಮ್ಮ ಕಮಿಟಿಯವ್ರು ಯಾರದಾರೆ ಅವ್ರು ಅವ್ರು ನಿಂತ್ಕೊಂಡು ಅವ್ರು ಮಾಡಿಸ್ಕೊಳ್ಳುವಂಥ ಕೆಲಸನೂ ಸಹಿತ ಇವತ್ತಾಗಲಿ. ಭಾಳ ಒಂದು ಇನ್ನೂ ಒಂದಿಷ್ಟು ಕೆಲಸಗಳು ಆಗಬೇಕಾಗಿದೆ. ಬಹುಶಃ ನಮಗೆಲ್ಲರಿಗೂ ಸಹಿತ ನೋವಿರುವಂಥದ್ದು ಏನಂದರೆ ಆ ನೂರ ತೊಂಬತ್ತೇಳು ಕೋಟಿ ಜಾಲವಾಡಗಿ ಏತ್ ನೀರಾವರಿ ಇದು ಪೂಜೆ ಮಾಡಿನೂ ಏನು ದುಡ್ಡನ್ನು ತಕ್ಕೊಂಡ್ರಲ್ಲ, ಅದು ಇವತ್ತಿಗೂ ನಮಗೆ ನೋವು ಕಾಡುವಂಥದ್ದು. ಬಹುಶಃ ನಮಗೆಲ್ಲ ಈ ಮುರುಡಿ ಹತ್ರ ಕೆರೆ ತುಂಬಿಸ್ಬಿಟ್ರೆ ಇಲ್ಲಿರುವಂಥ ಎಲ್ಲ ಬೋರ್ವೆಲ್ಗಳು ಇವತ್ತು ರೀಚಾರ್ಜ್ ಆಗುವಂಥದ್ದಿತ್ತು. ಆದರೆ ಅದೊಂಥರ ದುರಂತನೇ ಆಯ್ತು ಅಂತಲೂ ಸಹಿತ ನಾವು ಅಂದ್ಕೊಳ್ಳುವಂಥದ್ದು. ಅದಕ್ಕೆ ಸಂಬಂಧಪಟ್ಟಾಗ ನಾನು ಮತ್ತು ಜಿ ಎಸ್ ಪಾಟೀಲ್ ಸರ್, ಯಾಕಂದರೆ ಎರಡು ಮೂರು ಕ್ಷೇತ್ರಕ್ಕೆ ಬರ್ತದೆ. ಇವತ್ತೇನು ನೂರ ತೊಂಬತ್ತೇಳು ಕೋಟಿ ಜಾಲವಾಡಗಿ ಏತ್ ನೀರಾವರಿ ಏನಿದೆ ಕೆರೆ ತುಂಬಿಸುವಂಥ ಯೋಜನೆ ಸಿರಟ್ಟಿ ಮತಕ್ಷೇತ್ರ, ರೋಣ ಮತಕ್ಷೇತ್ರ ಮತ್ತು ಗದಗ ಮತಕ್ಷೇತ್ರಕ್ಕೂ ಬರ್ತದ. ಅದನ್ನ ಅವತ್ತಿನ ದಿನ ನಾವು ಮತ್ತು ಜಿ ಎಸ್ ಪಾಟೀಲ್ ಸರ್ ಸಹಿತ ಏನು ರಾಜ್ಯದ ಉಪಮುಖ್ಯಮಂತ್ರಿಗಳಿಗೆ ನಾವು ಭೇಟಿಯಾಗಿನೂ ಸಹಿತ ಬಂದಿದ್ದೀವಿ. ಅದ್ರ ಬಗ್ಗೆ ಎರಡು ಬಾರಿನೂ ಸಹಿತ ನಾನು ಅಧಿವೇಶನದಲ್ಲಿ ಮಾತಾಡಿದ್ದೀನಿ. ಉತ್ತರವನ್ನ ಟೆಂಡರ್ ಹಂತದಲ್ಲಿದೆ, ಟೆಂಡರ್ ಹಂತದಲ್ಲಿದೆ ಅಂತ ಉತ್ತರ ಕೊಡ್ತಾರೆ ವಿನಃ ಅನುದಾನದ ಬಗ್ಗೆ ಯಾವುದೇ ಉತ್ತರವನ್ನು ಅವ್ರು ಕೊಡ್ತಾ ಇಲ್ಲ. ಹಾಗಾಗಿ ಇನ್ನೊಂದು ಐದಾರು ತಿಂಗಳ ನೋಡೋಣ, ಅವ್ರು ಕೊಡ್ತಾರನ್ನೋ ಭರವಸೆಯನ್ನ ಕೊಟ್ಟಿದ್ದಾರೆ. ಕೊಟ್ಟಿಲ್ಲ ಅಂದ್ರೆ ತಾವೇನು ಹಿಂದೆ ಮಾಡಿದ್ವಿ, ನಾವು ಈ ಒಂದು ಜಾಲವಾಡಗಿ ಎತ್ತಿರುವಾಗ ಏನು ಹೋರಾಟ ಮಾಡಿದ್ವಿ, ಆ ಹೋರಾಟನೂ ಸಹಿತ ನಾವು ಕೈಗೊಳ್ಳುವಂತ ಕೆಲಸವನ್ನು ನಾವು ಮಾಡೋಣ. ಇಲ್ಲಿಂದ ಏನಾದ್ರು ಡಿ ಸಿ ಆಫೀಸಿಗೆ ಹೋಗೋದು ಅಥವಾ
ಮುಂದ್ ನೋಡ್ರಿ. ಹಾ, ಹ್ಞೂ ನೋಡ್ರಿ.
ಸಾಕು ಬಿಡ್ರಿ ಸರ್.